ಇನ್ನು ಕಬ್ಬಿನ ದರದ ಕಿಚ್ಚು ಇವತ್ತು ರಾಜ್ಯಾದ್ಯಂತ ಕಿಚ್ಚು ಹತ್ತಾ ಇದೆ. ಕಬ್ಬಿನ ದರ 3500 ರೂಪಾಯಿ ದರ ತೆಗೆದುಕೊಳ್ಳುವವರೆಗೂ ಕೂಡ ನಾವು ಧರಣಿಯನ್ನ ವಾಪಸ್ ತೆಗೆದುಕೊಳ್ಳಲ್ಲ. ಹೋರಾಟ ಮಾತ್ರ ನಿರಂತರ ನಡೆಯುತ್ತೆ. ಹಾಗೆ ಏನು ಗುರ್ಲಾಪುರದಲ್ಲಿ ಇವತ್ತು ವಿರೋಧ ಪಕ್ಷದ ನಾಯಕರಾಗಿರ್ತಕ್ಕಂಥ ಯಡಿಯೂರಪ್ಪನವರ ಮಗನಾದ ರಾಘವೇಂದ್ರ ಅವರು ಆಗಮಿಸಿದ್ದಾರೆ. ಬಂದು ಅವ್ರಿಗೂ ಕೂಡ ಸರ್ಕಾರಕ್ಕೆ ಒಂದು ಒಳ್ಳೆಯ ರೀತಿ ಒಂದು ಎಚ್ಚರಿಕೆಯನ್ನ ನೀಡಿದ್ದಾರೆ. ಆ ಒಂದು ದೃಷ್ಟಿಕೋನದಲ್ಲಿ ಗಂಡು ಮೆಟ್ಟಿನ ನಾಡಿನಲ್ಲಿ ಬೈಲಹೊಂಗಲದಲ್ಲಿಯೂ ಕೂಡ ಹೋರಾಟ ಇವತ್ತು ಎರಡನೇ ದಿವಸ ಮುಗಿದು ನಾಳೆ ಮೂರನೇ ದಿವಸಕ್ಕೆ ಪಾದಾರ್ಪಣೆ ಆಗ್ತಾ ಇದೆ. ಇದಕ್ಕೆ ಏನಪ್ಪಾ ಅಂದ್ರೆ ಉತ್ತರ, ಸರ್ಕಾರ ಮತ್ತು ಕಾರ್ಖಾನೆ ಮಾಲೀಕರಿಗೆ ನೇರವಾಗಿ ಒಂದೇ ಉತ್ತರ ಕೊಡಲು ರೈತ ಮುಖಂಡರು ಸಿದ್ಧರಾಗಿದ್ದಾರೆ. ಏನಂತಂದ್ರೆ ನಮ್ಮ ಕಬ್ಬಿನ ಬೆಳೆಗೆ 3500 ದರ ನಿಗದಿ ಆಗ್ಲೇಬೇಕು. ಏನಂತಾರ ರೈತ ಮುಖಂಡರು, ನಾಳಿನ ಹೋರಾಟ ರೂಪುರೇಷೆಗಳು ಏನೇನ್ ಇರ್ತಾವ ಅನ್ನೋದನ್ನ ಕೇಳೋಣ ಬನ್ನಿ ವೀಕ್ಷಕರೇ. ಸರ್, ನಮಸ್ಕಾರ.
ನಮಸ್ಕಾರ.
ನಾಳಿನ ಹೋರಾಟದ ಸ್ಥಿತಿಗತಿ ಹಾಗೂ ಸಂಬಂಧಪಟ್ಟಿರ್ತಕ್ಕಂತ ಫ್ಯಾಕ್ಟರಿ ಮಾಲಕರಿಗೆ ಹಾಗೂ ಉಸ್ತುವಾರಿ ಮಂತ್ರಿಗಳಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ?
ಏನಿಲ್ಲ, ಉಸ್ತುವಾರಿ ಮಂತ್ರಿಗಳು ಅವರ, ಫ್ಯಾಕ್ಟ್ರಿ ಮಾಲಕರು ಅವರ. ಇವತ್ತ ನಮ್ಮ ಬೈಲಹೊಂಗಲ ಗಂಡು ಮೆಟ್ಟಿನ ನಾಡಿನಾಗ ನಿನ್ನೆ 9 ಗಂಟೆದಿಂದ ಅದೋ ರಾತ್ರಿ ಈ ಹೇಳಿದ ಮಠ ಇವತ್ತು ಅದೋ ರಾತ್ರಿ ನಮ್ದ 3500 ರೂಪಾಯಿ ಬೇಡಿಕೆ ರೈತರದ್ದು ಏನತ್ತಲ್ಲ ಅದು ಈಡೇರೋ ಮಠ ಅದೋ ರಾತ್ರಿ ಹೋರಾಟ ನಾವು ಮಾಡಾಕ ಸಿದ್ಧರಾಗಿದ್ದೆವು. ಇದನ್ನ ರಾಯಣ್ಣ ಚೆನ್ನಮ್ಮ ಹೋರಾಟ ಮಾಡಾಕ ಕಲಿಸ್ಕೊಟ್ಟಂತ ನಾಡ, ಅವರ ರಕ್ತ ಗುಣದಾಗ ಬಂದಂತವ್ರು ನಾವು ಎಲ್ಲ ಬೈಲಹೊಂಗಲ ನಾಡಿನವ್ರು. ಆದ ಕಾರಣ ಇವತ್ತ ನಮಗೆ ಯಾಡ ಮಂತ್ರಿ ಬೆಳಗಾವಿ ಜಿಲ್ಲಾದಾಗ, ಒಬ್ರು ಜಿಲ್ಲಾ ಉಸ್ತುವಾರಿ ಸಚಿವರು ಸತೀಶ್ ಸಾವ್ಕಾರ್ ಜಾರಕಿಹೊಳಿ, ಒಬ್ರು ಮಕ್ಕಳ ಕಲ್ಯಾಣ ಸಚಿವರು ಲಕ್ಷ್ಮೀ ಅಕ್ಕ ಹೆಬ್ಬಾಳ್ಕರ್ ಅವರು. ಅವರೂ ಎರಡು ಫ್ಯಾಕ್ಟ್ರಿ ಅದಾವು, ಇವ್ರೂ ಎರಡು ಫ್ಯಾಕ್ಟ್ರಿ ಅದಾವು. ಆದ್ರ ಇವರು ಚಕ್ಕಾರ ಶಬ್ದ ಎತ್ತಾಗ್ತಾ ಇರಲಿಲ್ಲ. ಈ ಗುರ್ಲಾಪುರ ಕ್ರಾಸ್ನಾಗ ಇವತ್ತಿಗೆ ಐದನೇ ದಿನ, ಆರನೇ ದಿನ 40,000 ಗಂಟ್ಲೆ ಜನ ಕೂಡೈತಿ. ಆದ್ರೆ ಇವರೆಲ್ಲ ಕಣ್ಣು ಮುಚ್ಕೊಂಡು ಕುಂತಿದಾರೆ ಅಂತ ಕೇಳ್ಬೇಕಾಗಿತ್ತು ನನಗ. ಯಾಕಂದ್ರ ಇವತ್ತು ಎಲೆಕ್ಷನ್ ನಿಂದಿರ್ಬೇಕಾರ ಪ್ರತಿ ಮನೆಯೆಲ್ಲ ಭೇಟಿಯಾಕಾರ. ಇವತ್ತು ರೈತ 3500 ರೂಪಾಯಿ, ನನಗೆ 500 ರೂಪಾಯಿ ಹೆಚ್ಚು ಕೊಡಂತ ರೋಡಿಗೆ ಬಂದ ಅದೋ ರಾತ್ರಿ ಹೋರಾಟ ಮಾಡಕತ್ತಿದಾನ. ಒಂದರ ಮಾತು ಹೇಳ್ಬೇಕಾಗಿತ್ತು, ಹೇಳ್ದಕ್ ಕುಂತಾರ ಅಂದ್ರೆ ಇದು ಏನೋ ಒಂದು ದುರದೃಷ್ಟಕರ ರೈತರಿಗೆ. ಯಾಕಂತಂದ್ರ ರೈತ 3500 ತಗೊಳ್ದ ಬಿಡುದಿಲ್ಲ, ತಗೊಂಡ ತೀರ್ತಾನು, ತಗೊಂಡನ ಫ್ಯಾಕ್ಟ್ರಿ ಚಾಲೂ ಮಾಡಸಾಕಸ್ತಾನು. ಕಬ್ಬು ಕಡಿ ಹಾಕ್ಬೇಕಾದ್ರೆ 3500 ರೈತ ಕೊಡ್ತೇವಂತ ಆದೇಶ. ಇವತ್ತು ಜಿಲ್ಲಾ ಉಸ್ತುವಾರಿ ಅವರು ಇಬ್ರು ಮಂತ್ರಿಗಳು ಇವ್ರ ಜವಾಬ್ದಾರಿ ತಗೊಂಡ ಮುಂಜಾನೆ ವಹಿಸ್ಕೊಂಡು ಇದನ್ನ ಹೇಳಿಕೆ ಕೊಡಬೇಕು. ಇವತ್ತು ರಾಜ್ಯಾಧ್ಯಕ್ಷರು, ಇವತ್ತು ಬಿಜೆಪಿ ರಾಜ್ಯಾಧ್ಯಕ್ಷರು ಹೋಗಿದ್ರಂತ ಗುರ್ಲಾಪುರ ಕ್ರಾಸ್ಗೆ. ಅವರು ರೈತರ ಪರ ಬಹಳಷ್ಟು ಒಂದ ಕಾಳಜಿ ಮಾಡಿದರು. ಆದ ಕಾರಣ ವಿರೋಧ ಪಕ್ಷದ ನಾಯಕ ಸರ್ಕಾರದಾಗ ಬಿಜೆಪಿ ವಿರೋಧ ಪಕ್ಷ ಐತಿ. ಇದನ್ನ ಸಿದ್ದರಾಮಯ್ಯನ ಗಮನಕ್ಕೆ ತಂದ ಸಂಬಂಧಪಟ್ಟಂತ ಸಕ್ಕರೆ ಮಂತ್ರಿ ಶಿವಾನಂದ ಪಾಟೀಲ್ ಅವರಿಗೆ, ಅವರನ್ನು ವೇದಿಕೆಗೆ ವಿಧಾನಸೌಧ ಕಾಲಿಡಕ್ ಕೊಡಬಾರ್ದು. ಅವ್ರು ವಿರೋಧ ಪಕ್ಷ ನಾಯಕ ಆದಂತ ಅಶೋಕ್ ಪಾಟೀಲ್, ಅಶೋಕ್ ಅವರು, ಆರ್ ಅಶೋಕ್ ಅವರು. ಯಾಕಂದ್ರ ರೈತರು ಉತ್ತರ ಕರ್ನಾಟಕದಾಗ ಬೀದಿಕ್ಕಿಂತ ಇಟ್ಟು ಎಲ್ಲ ಹೋರಾಟ ಮಾಡಾಕತ್ತಿದ್ರು. ಕಣ್ಣು ಮುಚ್ಕೊಂಡು ಕುಂತಂತ ಶಿವಾನಂದ ಪಾಟೀಲ್ ಸಕ್ಕರೆ ಸಚಿವರು ಹೇಳ್ಬೇಕಾಗಿತ್ತು ಅದನ್ನ. ಆದ ಕಾರಣ ಇದನ್ನ ವಿರೋಧ ಪಕ್ಷ ನಾಯಕ ಆದಂತ ಆರ್ ಅಶೋಕ್ ಅವ್ರು ಮಾಡ್ಬೇಕು. ಇದನ್ನ ಬೆಳಗಾವಿ ಜಿಲ್ಲಾ ಇಬ್ರು ನಮ್ಮ ಮಂತ್ರಿಗಳು, ಶಾಸಕರು ಇದನ್ನ ತಕ್ಷಣ 3500 ಘೋಷಣೆ ಮಾಡಿ ರೈತರ ಕಬ್ಬು ಒಯ್ಯಾಕ ಚಾಲೂ ಮಾಡ್ಬೇಕು. ಮಾಡದೇ ಇದ್ರ ನಮ್ಮ ರೈತ ಕಬ್ಬು ಏನು ಹಳಸೋದಿಲ್ಲ. ಇನ್ನೂ 8 ದಿನ ಬಿಟ್ಟು ಮತ್ತೊಂದು ಗಣಿಕೆ ಆಕೈತಿ, ಮತ್ತೆ 8 ದಿನ ಬಿಟ್ಟು ಮತ್ತೊಂದು ಗಣಿಕೆ ಆಕೈತಿ. ಹೊರತಾಗಿ ಇದನ್ನ ಹಳಸೋದಲ್ಲ. ಶೇಂಗಾ ಬಿತ್ತಿದೇವು ಮೇಯ್ಕ್ ನಾಡ್ತಪ್ಪ ಅನ್ನುವಂಥದ್ದಲ್ಲ. ರೈತರು ಗಟ್ಟಿಯಾಗಿದಾರು, ನಿರ್ಧಾರ ತಗೊಂಡಿದಾರು. 3500 ತಗೊಂಡನ ಇದನ್ನ ಮಾಡ್ಬೇಕಂತೇಳಿ ಇವತ್ತು ಒಬ್ಬ ಹುಡುಗ ಮಾತಾಡಕತ್ತಿದ್ದು, ಒಬ್ಬ ಎಜುಕೇಶನ್ ಹುಡುಗ, ಇಲ್ಲಿ ಶಾಲೆ ಹುಡುಗ, ಒಬ್ಬ ಕುಂಬಾರ ಕುಡಿಕೆ ಮಾಡಿದ್ರ ಇಟ್ಟು ಕೊಟ್ಟ ವೈ ಅಂತ ಹೇಳ್ಕಾರ ಒಂದ ಬೆಲೆ ನಿಗದಿ ಮಾಡುವಂತ ತಾಕತ್ ಕುಂಬಾರಗ ಒಂದು ಕುಡಿಕೆ ಮಾಡಕತಿ. 12 ತಿಂಗಳು ರೈತ ನಾವು ಕಬ್ಬು ಬೆಳೆದನ್ನ ಇಟ್ಟು ರೇಟ್ ಕೊಡಂತ ಅನ್ನಕ ಕೊಟ್ರು ನಾವು ಕೇಳಕತ್ರು ಕೊಡದಂತ ಇವತ್ತಿನ ರಾಜ್ಯ ಸರ್ಕಾರ ಇರ್ಬೋದು, ಫ್ಯಾಕ್ಟ್ರಿ ಮಾಲೀಕರು ಇರ್ಬೋದು, ಇದನ್ನ ಹುಡುಗಾಟಿಕೆತನ ಬಿಟ್ಟ ರೈತರ ಕರೆಗೆ ಹೋಗೊಟ್ಟ 3500 ಬೆಲೆ ಘೋಷಣೆ ಮಾಡಿ ಈ ಕಬ್ಬು ಕಡಿಬೇಕಂತ ಹೇಳ್ಕಾರ ಆದೇಶ ಇವತ್ತರ ಮಾಡ್ಬೇಕಂತ ಹೇಳ್ಕಾರ ನಾ ಎಲ್ಲ ನಮ್ಮ ರೈತ ಪರ ಹೋರಾಟಗಾರರಿಗೆ ಪರವಾಗಿ ಇವತ್ತು ನಮ್ಮ ಭಾಗದ ಶಾಸಕರು ಇರ್ಬೋದು, ಜಿಲ್ಲಾ ಉಸ್ತುವಾರಿ ಇರ್ಬೋದು, ಹೆಬ್ಬಾಳ್ಕರ್ ಮೇಡಮ್ ಅವ್ರು ಇರ್ಬೋದು, ತಕ್ಷಣ ಇದನ್ನು ಗಮನಕ್ಕೆ ತಗೊಂಡ ಆದೇಶ ಮಾಡಲಿ ಅನ್ನುವಂತ ಮಾತನ್ನ ಹೇಳಿ ನಾನು ಎರಡು ಮಾತು ಮುಗಿಸ್ತೇನೆ.
ಇವತ್ತಿನ ದಿವಸ ಬೈಲಹೊಂಗಲದಲ್ಲಿ ನಡೆಯುವಂತ ಅಹೋರಾತ್ರಿ ಧರಣಿ ಸತ್ಯಾಗ್ರಹದಲ್ಲಿ ನಮ್ಮ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆದೈತೆ ಅಂತ ಹೇಳಕ್ ಇಷ್ಟಪಡ್ತೀನಿ. 6 ದಿವಸ ಆತು. ಸೊ ಗುರ್ಲಾಪುರದಲ್ಲಿ ನಡೆದಂತ ಹೋರಾಟ ಸುಮಾರು 40-50 ಸಾವಿರ ಜನ. ಅಲ್ಲಿಯೂ ನಮ್ದು ಸಂಘಟನೆ ಐತಿ. ಎಲ್ಲ ಇಡೀ ಬೆಳಗಾವಿ ಜಿಲ್ಲೆದಾಗ ಬಿಜಾಪುರ್, ಬಾಗಲಕೋಟೆ ಮೂರು ಜಿಲ್ಲೆದೊಳಗ ಹೋರಾಟ ನಡೆದೈತಿ. ಅದಕ್ಕೆ 3500 ಒಂದೇ ಗುರಿ ನಮ್ದು, ಒಂದೇ ಅಜೆಂಡಾ. 3500 ರೂಪಾಯಿ ಕೊಡೋ ಮಟ್ಟ ನಾವು ಹೋರಾಟ ಹಿಂತಗೊಳ್ಳೋದಿಲ್ಲ. ನಾವು ಅಹೋರಾತ್ರಿ ಧರಣಿ ಸತ್ಯಾಗ್ರಹ ಮಾಡ್ತೇವೆ. ಈ ದಿಶೆಯಲ್ಲಿ ಎಲ್ಲ ಈ ಕಾರ್ಖಾನೆ ಮಾಲೀಕರು, ರಾಜಕಾರಣಿಗಳು ಎಲ್ಲ ಒಂದೇ ತಾಯಿ ಮಕ್ಕಳವರು.
ಅವ್ರಿಗೆ ಯಾವುದೋ ಒಂದು ರೈತರ ಬಗ್ಗೆ ಕರುಣೆ ಇಲ್ಲ. ನಾವು 70% ರೈತರಂತೇವೆ. 70% ರೈತರಿಗೆ ನಮ್ಮ ಬೆಳೆಗೆ, ನಾವು ಬೆಳೆದಂತ ಬೆಳೆಗೆ ಬೆಲೆ ಹೇಳುವಂತದ್ದು ಸ್ಥಿತಿ ತಂದಿಟ್ಟಿದ್ದಾರೆ ಈ ರಾಜಕಾರಣಿಗಳು, ಈ ಕಾರ್ಖಾನೆ ಮಾಲೀಕರು. ಅದಕ್ಕಾಗಿ ಅವರಿಗೆ ಒಂದು ಧಿಕ್ಕಾರ ಇರಲಿ ಅಂತೇಳಿ ನಮ್ಮ ರೈತ ಸಂಘಗಳು, ಎಲ್ಲಾ ರೈತ ವಿವಿಧ ರೈತ ಸಂಘಟನೆಯಿಂದ ನಾವು ಇದನ್ನ 3500 ಪಡೆದೇ ತೀರ್ತೇವೆ. ತಮ್ಮ ಮುಖಾಂತರ, ಮೀಡಿಯಾ ಮುಖಾಂತರ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಜೈ ಜವಾನ್, ಜೈ ಕಿಸಾನ್.
ಏನು ನಿರಂತರ ಹೋರಾಟದಲ್ಲಿ ತೊಡಗಿರ್ತಕ್ಕಂಥ ರೈತರು ಇವತ್ತು 3500 ದರವನ್ನ ತೆಗೆದುಕೊಳ್ಳದೆ ನಾವು ರಸ್ತೆಯನ್ನ ಬಿಟ್ಟ ಅಗಲೋದಿಲ್ಲ. ತಕ್ಷಣ ಉಸ್ತುವಾರಿ ಮಂತ್ರಿಗಳು ಎಲ್ಲಿದ್ದಾರೆ, ಉಸ್ತುವಾರಿ ಮಂತ್ರಿಗಳೇ ಏನ್ ಮಾಡ್ತಿದ್ದಾರೆ ಅಂತ ಹೇಳಿ ಪ್ರಶ್ನೆಯನ್ನ ಕೇಳ್ತಿದ್ದಾರೆ ರೈತ ಸಂಘದವರು. ಉಸ್ತುವಾರಿ ಮಂತ್ರಿಗಳೇ ಹಾಗೂ ಸಚಿವರುಗಳೇ, ಸರ್ಕಾರಕ್ಕೆ ಸಂಬಂಧಿರ್ತಕ್ಕಂಥ ಏನು ಸಕ್ಕರೆ ಸಚಿವರೇ, ಈ ರೈತರ ಅಳಲನ್ನ ತಕ್ಷಣ ನೀವು ಗಮನಕ್ಕೆ ತೆಗೆದುಕೊಳ್ಬೇಕು. 3500 ರೂಪಾಯಿ ಪ್ರತಿ ಟನ್ ಕಬ್ಬಿಗೆ ದರ ನಿಗದಿ ಮಾಡಿ ತಕ್ಷಣ ನೀವು ಕೊಡದೇ ಇದ್ರೆ ಮುಂದಿನ ಹೋರಾಟದ ರೂಪರೇಷೆಗಳು ಅವು ಯಾವ ರೀತಿ ಮುಂದೆ ಹೋಗ್ತಾವೆ ಅನ್ನುವುದನ್ನ ನಾವು ಹೇಳೋದಿಲ್ಲ, ಮಾಡಿ ತೋರಿಸ್ತೇವೆ. ಅನ್ನದಾತರ ತಾಳ್ಮೆಯನ್ನ ಇವತ್ತು ಪರೀಕ್ಷೆ ಮಾಡಬೇಡಿ, ಅನ್ನದಾತರ ಮನಸ್ಸನ್ನ ಇವತ್ತು ಪರೀಕ್ಷೆ ಮಾಡಬೇಡಿ ಅಂತ ಹೇಳಿ ಹೋರಾಟಗಾರರು ಇವತ್ತು ತಮ್ಮ ಅಳಲನ್ನ ತೊಡ್ಕೊಂಡಿದ್ದಾರೆ.
ಸಂಘಟನೆಗಳ ಮುಖಾಂತರ ಕಬ್ಬಿಗೆ ಸರಿಯಾಗಿ 3500 ರೂಪಾಯಿ ಪ್ರತಿ ಟನ್ನಿಗೆ ಬೇಡಿಕೆ ನಮ್ಮ ಭಾಗದ ರೈತರು, ಉತ್ತರ ಕರ್ನಾಟಕ ಭಾಗದ ರೈತರು ಬೇಡಿಕೆ ಇಟ್ಟಿದ್ದಾರೆ. ಮತ್ತು ಈ ರಾಜಕಾರಣಿಗಳಿಗೆ ನಾಚಿಕಿಲ್ಲ. ಅದ್ರಾಗ ಈಗಿದ್ದ ಸರ್ಕಾರಕ್ಕೆ ಪೂರ್ತಿ ನಾಚಿಕಿಲ್ಲ. ಯಾಕಂತಂದ್ರ ಹಿಂದಿನ ಸರ್ಕಾರದವರು ನಾವು ಮಾಡಿದ ಹೋರಾಟಕ್ಕೆ ಮಾಡದ 150 ರೂಪಾಯಿ ಘೋಷಣೆ ಮಾಡಿದ್ರು. ಆಗ ಎಲ್ಲ ಕಾರ್ಖಾನೆ ಮಾಲೀಕರು ಕೋರ್ಟಿಗೆ ಹೋಗಿ ಕೋರ್ಟ್ ಮುಖಾಂತರ ಕೋರ್ಟ್ ಮೊರೆ ಹೋದ್ರು. ಆಗ ಅಷ್ಟೊತ್ತರ ಸರ್ಕಾರ ಬದಲಾತೆ. ಸರ್ಕಾರ ಬದಲಾಗಿ ಈ ಹೇಸಿ ಸರ್ಕಾರ ಬಂತು. ಈ ಹೇಸಿ ಸರ್ಕಾರ ಬಂದ ಇದ್ದದ್ದನ್ನ ಸರ್ಕಾರದ ಆಚರಣೆದೊಳಗನ ಎಲ್ಲರೂ ಬರ್ತಾರೋ. ನಮ್ಮ ರಾಜ್ಯದ ಮುಖ್ಯ ಅಡ್ವೊಕೇಟ್ ಜನರಲ್ ರವರು ಹಿಂದಿನ ಸರ್ಕಾರ ಮಾಡಿದ ಆದೇಶ ಸರಿ ಐತೆ ಅಂತೇಳಿ ವಾದ ಮಾಡೋದಿಲ್ಲ. ನಾವು ಮರುಪರಿಶೀಲನೆ ಮಾಡ್ತೇವಂತಂದ್ರು. ಯಾಕಂದ್ರೆ ಸರ್ಕಾರದ ಕೈಗೊಂಬೆನ ನೌಕರಸ್ಥರಾಗ್ತಾರೋ. ಈ ಉದ್ದೇಶಕ್ಕಾಗಿ ನಮ್ಮ ಭಾಗದ ಎಲ್ಲಾ ಸಂಘಟನೆಗಳು ಒಡೆದಾಳುವ ನೀತಿ ಈ ಸರ್ಕಾರ ಮಾಡಾಕತ್ತೈತಿ. ಅದು ಇನ್ ಮೇಲೆ ನಡೆಯುದಿಲ್ಲ. ಯಾಕೆ ನಡೆಯುದಿಲ್ಲ ಅಂದ್ರೆ ಎಲ್ಲರೂ ಎತ್ತತ್ಕೊಂಡಿವರು, ನಾವೆಲ್ಲಾ ಸಂಘಟನೆದವರು ಒಂದೇ ಆಗಿದ್ದೆವು. ಇನ್ ಮೇಲೆ ಇವ್ರು ಬ್ಯಾಳೆ ಬೆಳೆಯೋದಿಲ್ಲ. ಎಚ್ಚೆತ್ಕೊಂಡ ನಮ್ಮ ರೈತರ ಕೂಗಿಗೆ ಹೋಗ್ಕೊಟ್ಟ ತಕ್ಷಣ 3500 ರೂಪಾಯಿ ಪ್ರತಿ ಟನ್ನಿಗೆ ಘೋಷಣೆ ಮಾಡಿ ಕಟಾವು ಚಾಲೂ ಮಾಡ್ಬೇಕಂತೇಳಿ ನಮ್ಮ ಆಗ್ರಹ ಐತಿ.
ಕ್ಯಾಮ್ರಾಮ್ಯಾನ್ ಗಣೇಶ್ ನಲ್ವಡೆ ಜೊತೆ Kittur Kranti TV, Mahantesh Hiremath.